ಇದು ಇದೇ ಈ ಫುಲ್ ಹಾಲ್ ಜನರು ಬಂದು ಇಲ್ಲಿ ಎಲ್ಲರೂ ತುಂಬಿದ್ದೀರಾ. I think seats ಕಮ್ಮಿ ಇದೆ, ಆದಷ್ಟು ಜನ ಈ ಕಡೆ ಆ ಕಡೆ ನಿಂತಿದ್ರು ಇವತ್ತವರೆಗೂ. ಸೊ ಅದನ್ನು ಕೂಡ ಬಹಳ ಶ್ಲಾಘನೀಯದು. ಯಾಕೆಂದರೆ ನಮ್ಮ ವಂದನೆಗಳು ಇಷ್ಟು ದೊಡ್ಡ ಮಟ್ಟದಿಂದ ಬಂದು ಎಲ್ಲ ಭಾಗವಹಿಸಿದ್ದೀರಾ, ಇದು ಬಹಳ ಶ್ಲಾಘನೀಯ. ನಾನಾಗಲೇ ಹೇಳಿದ್ದೀನಿ, ಇದು ಬಹಳ ಒಂದು ಮೈಕ್ರೋ ಪಿಕ್ಚರಲ್ಲಿ ನೋಡ್ತಾ ಇದೀವಿ ಒಂದೇ ಕೆರೆಗಾಗಿ. ಆದರೆ ಇದಕ್ಕೆ ಇದರ ಪರಿಹರ ಇದು ಇದನ್ನ ಪರಿಹರಿಸೋದ ಮೂಲಕ ನಮಗೆ ಮೈಸೂರಿನ ಮ್ಯಾಕ್ರೋ ಪಿಕ್ಚರ್ಗೆ ನಾವು ಒಂದು ನಾವು ಮುಟ್ಬೋದು. ನಿಜವಾಗ್ಲೂ ನಮಗೆ ಇದು ಒಂದೇ ಒಂದು ಸಮಸ್ಯೆ ಅಲ್ಲ, ಪರಿಸರದ ಕಾಳಜಿ ಇದೆ ನಮಗೆಲ್ಲರಿಗೂ. ಅದಕ್ಕಿಂತ ಜಾಸ್ತಿ ನಮ್ಮ ಮೈಸೂರಿನ ಹಳೆ ಮೈಸೂರು ಅಥವಾ ನಾವು ನೋಡಿರುವ ಮೈಸೂರು ಅದರ ಕಾಳಜಿ ಇರಬೇಕು ಅಂತ, ಅಥವಾ ಅದರ ಒಂದು ಸಂರಕ್ಷಣೆ ಮಾಡಿ ಮುಂದುವರಿಬೇಕು ಅಂತ ಮುಂಬರುವ ಪೀಳಿಗೆಗೆ ಅದನ್ನೇ ನಾವು ನಾವು ಅನುಭವಿಸಿರೋ ಮೈಸೂರು ಅವರು ನೋಡಬೇಕು ಅಂತ ಒಂದು ಆಸೆಯಿಂದ ನಾವು ಅಲೆ ಮತ್ತು ಎಲ್ಲ ಬಂದಿರುವ ಎಲ್ಲ ಇದು ಸಪೋರ್ಟಿಂದ ನಾವು ಮುಂದುವರಿತಾ ನಾವು ಮುಂಬರುವ ಪೀಳಿಗೆಗೂ ನಾವು ರಕ್ಷಣೆ ಮಾಡಿ ಮುಂದುವರಿಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ. ಸೊ ಅದಕ್ಕೂ ಕೂಡ ನಿಮ್ಮೆಲ್ಲರ ಸಹಾಯ ಬೇಕಾಗಿದೆ. ಅರಮನೆ ಕಡೆಯಿಂದನೂ ಇದು ಯಾವಾಗಲೂ ನಮ್ಮ ಆಸೆ ಇರೋದು ಮೈಸೂರಿನ ಪರಿಸರ ಉಳಿಸ್ಲಿಕ್ಕೆ. ಯಾಕಂದ್ರೆ ಈ ಪುನಃ ನಮಗೆ ಈ ಮೈಸೂರಿನ ಸುವರ್ಣ.